ಇನ್ಫೋಸಿಸ್ ಪ್ರತಿಷ್ಠಾನ ವತಿಯಿಂದ ನಡೆಯುತ್ತಿರುವ ಪುಲಿಗೇರಿ ಉತ್ಸವಕ್ಕೆ ಚಾಲನೆ. ಲಕ್ಷ್ಮೇಶ್ವರ ನಗರದಲ್ಲಿ ಮೂರು ದಿನ ನಡೆಯಲಿರುವ ಪುಲಿಗೇರಿ ಉತ್ಸವಕ್ಕೆ ಇಂದು ಚಾಲನೆ ನೀಡಲಾಯಿತು. ಈ ಸಮಯದಲ್ಲಿ ಚಂಬಣ್ಣ ಬಾಳಿಕಾಯಿ ಅಧ್ಯಕ್ಷರು, ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ ಕಮಿಟಿ, ಶ್ರೀಮತಿ ನಾಗಲಕ್ಷ್ಮಿ ಕೆ ರಾವ್ ಜಂಟಿ ನಿರ್ದೇಶಕರು, ಭಾರತೀಯ ವಿದ್ಯಾಭವನ ಬೆಂಗಳೂರು, ಮಾಜಿ ಶಾಸಕರಾದ ಗಂಗಣ್ಣ ಮಹಂತಶೆಟ್ಟರ್, ಜಿಎಸ್ ಗಡ್ಡದೇವರಮಠ, ವಿಎಲ್ ಪೂಜಾರ್. ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಚಾಲನೆ ನೀಡಲಾಯಿತು. 2016ರಿಂದ ನಡೆಯುತ್ತಿರುವ ಪುಲಿಗೇರಿ ಉತ್ಸವದ 8 ವರ್ಷದ ಕಾರ್ಯಕ್ರಮಗಳ ಪುಸ್ತಕ ಬಿಡುಗಡೆ ಮಾಡಲಾಯಿತು. ಮೊದಲ ದಿನದ ಕಾರ್ಯಕ್ರಮ ಉದಯರಾಗ 1 ಶಹನಾಯಿ ವಾದನ ಶ್ರೀ ಎಸ್ ಬಿ ಭಜಂತ್ರಿ ಮತ್ತು ತಂಡ ಪರಶುರಾಮ್ ಭಜಂತ್ರಿ ಹಾಗೂ ತಂಡರವರಿಂದ ಕಾರ್ಯಕ್ರಮ ನಡೆಯಿತು. ಸಂಜೆ ಕಾರ್ಯಕ್ರಮ ವಚನ ಜಾನಪದ ತತ್ವಪದ ಗಾಯನ ಜಾನಪದ ನೃತ್ಯಗಳು ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಭಕ್ತಾದಿಗಳು ಸಂಗೀತ ಕಲಾಭಿಮಾನಿಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಸೋಮೇಶ್ವರ ಭಕ್ತಾದಿ ಸೇವಾ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಹಾಗೂ ಶ್ರೀಮತಿ ನಾಗಲಕ್ಷ್ಮಿ ಕೆ ರಾವ್ ಜಂಟಿ ನಿರ್ದೇಶಕರು ಭಾರತಿ ವಿದ್ಯಾಭವನ ಬೆಂಗಳೂರು ಹೇಳಿದರು. ಊರಿನ ಗಣ್ಯರು ಸೋಮೇಶ್ವರ ಭಕ್ತಾದಿಗಳು ಸಂಗೀತ ಕಲಾಭಿಮಾನಿಗಳು ಹಾಜರಿದ್ದರು.
त्याची ख्याती काय सांगू, माझे माहेरा पंढरी, माझे माझे माहेरा पंढरी आहे भीवरी कुमारी माझी विठ्ठल. ನನ್ನೂರಿನ ಎಲ್ಲ ಗುರು ಹಿರಿಯರ, ಆತ್ಮೀಯ ಮಿತ್ರರ, ಸಂಗೀತ ಪ್ರೇಮಿಗಳ ಒಂದು ಚರಣದಲ್ಲಿ ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ, ಇವತ್ತ ಇನ್ಫೋಸಿಸ್ ಸಂಸ್ಥೆ ಮುಖಾಂತರ ಪುಲಿಗೇರಿ ಉತ್ಸವದಲ್ಲಿ ಹಾಡ್ತಕ್ಕಂಥ ಅವಕಾಶವನ್ನು ನೀಡಿರ್ತಕ್ಕಂಥ ಆ ಒಂದು ಸಂಸ್ಥೆಯ ಹಿರಿಯರಿಗೂ ಮೇಡಮರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ತಂಡದ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಒಂದು ನಮಸ್ಕಾರವನ್ನು ಸಲ್ಲಿಸುತ್ತಾ ನನ್ನ ಸಂಗೀತ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇನೆ. ರಾಗ ಮಿಯಾಕಿ ತೋಡಿ, ಈ ರಾಗದ ಮುಖಾಂತರ ನಾನು ಪ್ರಸ್ತುತಪಡಿಸ್ತೇನೆ. ಜೊತೆಗೆ ನಂತರ ಕೆಲವೊಂದು ಶಿವನ ಭಕ್ತಿಗೀತೆ, ವಚನ ಹಾಗೂ ದಾಸರ ಪದಗಳನ್ನು ಹಾಡುತ್ತಾ ನನ್ನ ಸಂಗೀತ ಸೇವೆಯನ್ನು ಸಲ್ಲಿಸ್ತೇನೆ.
ಧ ಧ ಧ ಧ ರ ದ ರ.